ನಮಸ್ಕಾರ ಎಲ್ಲರಿಗೂ. ಇವತ್ತು ಶುಂಠಿ ಬೆಲೆ ಮತ್ತಷ್ಟು ಕೂಡ ಕಮ್ಮಿ ಆಗಿದೆ. ಏನಕ್ಕೆ ಹಂಗಾಗಿದೆ ಅಂದರೆ, ಸ್ವಲ್ಪ ನಮ್ಮ ಹಾಸನದಲ್ಲಿ ಇವತ್ತು 1800 ರೂಪಾಯಿಗೆ ಬಂದು ನಿಂತಿದೆ ವಾಷಿಂಗು. 1500 ರೂಪಾಯಿ ಡ್ರೈ ಇದೆ. ಇನ್ನು ಡೆಲ್ಲಿ ಪ್ರೈಸ್ ನೋಡೋದಾದರೆ ವಾಷಿಂಗು 1680 ರೂಪಾಯಿ ಡೆಲ್ಲಿಲಿ ಪ್ರೈಸ್ ಇದೆ ಪ್ರತಿ 60 ಕೆಜಿ ಚೀಲಕ್ಕೆ. ಚಂಡೀಗಢದಲ್ಲಿ 1800 ರೂಪಾಯಿ ಇದೆ ವಾಷಿಂಗು. ಇನ್ನು ಹಾವೇರಿ ಪ್ರೈಸ್ ನೋಡೋದಾದರೆ ವಾಷಿಂಗು 1800 ಇದೆ, ಡ್ರೈ 1500ರಿಂದ 1600 ಇದೆ ಉತ್ತಮವಾದ ಶುಂಠಿಗೆ. ಮಡಿಕೇರಿಯಲ್ಲಿ 1400ರಿಂದ 1500 ಡ್ರೈ ಇದೆ, 1700, 1750 ರೂಪಾಯಿ ವಾಷಿಂಗ್ ಇದೆ. ಇದು ಮಡಿಕೇರಿ ಪ್ರೈಸು. ಇನ್ನು 1400 ರೂಪಾಯಿ ಡ್ರೈ ಇದೆ, 1600 ರೂಪಾಯಿ ವಾಷಿಂಗ್ ಇದೆ ಹಿರೇಕೆರೂರಲ್ಲಿ. ಇನ್ನು ದಾವಣಗೆರೆ ಪ್ರೈಸ್ ನೋಡೋದಾದರೆ 1400 ರೂಪಾಯಿ ಡ್ರೈ ಇದೆ, 1600 ರೂಪಾಯಿ ವಾಷಿಂಗ್ ಇದೆ. ಇನ್ನು ನಮ್ಮ ಬೇಲೂರು 1600 ರೂಪಾಯಿ ಇದೆ ಡ್ರೈ, 1800 ವಾಷಿಂಗ್ ಇದೆ. ಇದು ಉತ್ತಮ ಶುಂಠಿಗಾಗಿ. ದಯವಿಟ್ಟು ಕೆಟ್ಟ ರೀತಿ ಯಾರು ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಾವು ಯಾವುದೇ ರೀತಿ ಬ್ರೋಕರ್ ಅಂತೂ ಅಲ್ಲ. ನಿಮ್ಮ ಥರನೇ ನಾನು ಕೂಡ ಒಬ್ಬ ರೈತ. ನಾನು ಕೂಡ 2 ಎಕರೆ ಶುಂಠಿ ಬೆಳೆದಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ, ಒಳ್ಳೆ ಬೆಲೆ ಸಿಗುತ್ತೆ ಕೊಡೋಣ ಅಂತ. ಸೊ ನೀವು ಅಷ್ಟೇ ಯಾರು ದುಡ್ಕಕ್ಕೆ ಹೋಗಬೇಡಿ. ಮಾರ್ಚು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ನಿಮಗೆ ಒಳ್ಳೆ ಬೆಲೆ ಸಿಗುವಂಥ ಟೈಮ್ ಬಂದರೆ ದಯವಿಟ್ಟು ನಿಮ್ಮ ಶುಂಠಿನ ಕೊಟ್ಬಿಡಿ ಅಂತ ಹೇಳ್ತಾ, ಇನ್ನು ಶಿವಮೊಗ್ಗದಲ್ಲಾದರೆ 1650ರಿಂದ 1700 ರೂಪಾಯಿ ಇದೆ ಡ್ರೈ, 1800ರಿಂದ 1950 ರೂಪಾಯಿ ತನಕನೂ ಉತ್ತಮವಾದ ಶುಂಠಿಗೆ ಬೆಲೆ ಇದೆ ಶಿವಮೊಗ್ಗದಲ್ಲಿ. ಅರಸೀಕೆರೆಯಲ್ಲಿ 1300 ರೂಪಾಯಿ ಇದೆ ಡ್ರೈ, ವಾಷಿಂಗು 1500 ರೂಪಾಯಿ ಇದೆ ಅರಸೀಕೆರೆ ಪ್ರೈಸ್ ಇದು. ಇನ್ನು ನಮ್ಮ ಮಂಡ್ಯದಲ್ಲಿ ನೋಡೋದಾದರೆ 1350ರಿಂದ 1400 ರೂಪಾಯಿ ಇದೆ ಡ್ರೈ ಶುಂಠಿ. ವಾಷಿಂಗ್ ನೋಡೋದಾದರೆ 1650 ರೂಪಾಯಿ ನಮ್ಮ ಮಂಡ್ಯದಲ್ಲಿ ಇದೆ, ಸರಿನಾ? ಅದರಿಂದಾಗಿ ದಯವಿಟ್ಟು ಯಾರು ನೀವು ಶುಂಠಿನ ಕಡಿಮೆ ಬೆಲೆಗೆ ಕೊಡೋಕೆ ಹೋಗಬೇಡಿ. ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರ ನಮಗೆ ಉತ್ತಮವಾದ ಬೆಲೆ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನಾನು ಕೂಡ ಇದ್ದೀನಿ. ದಯವಿಟ್ಟು ವೆಯ್ಟ್ ಮಾಡಿ. ಶುಂಠಿಗೆ ಯಾರೆಲ್ಲ ಶುಂಠಿ ಕಾಣಿಸ್ತಾ ಇದೆ ಅವರೆಲ್ಲ ದಯವಿಟ್ಟು ಒಂದ್ಸತಿ ಮಣ್ಣು ಹಾಕ್ಸ್ಕೊಳ್ಳಿ.
ಮಣ್ಣು ಹಾಕ್ಸ್ಕೊಂಡ್ರೆ ಶುಂಠಿಗೆ ಯಾವುದೇ ರೀತಿ ಹಾನಿ ಆಗಲ್ಲ. ಅದರಿಂದಾಗಿ ನಾವು ಸೇಫು, ನಮ್ಮ ಶುಂಠಿನೂ ಸೇಫ್ ಅಂತ ಹೇಳ್ತಾ ನಿಮಗೆ ಈ ಥರ ಇದೆ. ನೀವು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮೂರಲ್ಲಿ ನೀವು ಶುಂಠಿ ಎಷ್ಟು ಬೆಳ್ತಿದ್ದೀರ ಅನ್ನೋದ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಸರಿನಾ? ನಿಮ್ಮೂರಲ್ಲಿ ಏನು ಬೆಲೆ ಇದೆ ಅನ್ನೋದು ತಿಳಿಸಿ, ನಮಗೆ ತುಂಬ ಉಪಕಾರ ಆಗುತ್ತೆ. ನಮಗೆ ಅನ್ನೋದಕ್ಕಿಂತ ನಮ್ಮಂಥ ರೈತರಿಗೆ ತುಂಬ ಜನ ಉಪಕಾರ ಆಗುತ್ತೆ. ಅದರಿಂದಾಗಿ ದಯವಿಟ್ಟು ನಾವು ಯಾವುದೇ ರೀತಿ ಸುಳ್ಳಂತೂ ಹೇಳಲ್ಲ, ನಮಗೆ ಸುಳ್ಳು ಹೇಳೋಂಥ ಅಗತ್ಯ ಇಲ್ಲ. ನಾನು ಕೂಡ ಪ್ರತಿನಿತ್ಯ ವಿಚಾರಿಸ್ತಾ ಇರ್ತೀನಿ, ನಮ್ಮ ಭಾಗದಲ್ಲಿ ಏನು ಬೆಲೆ ಇದೆ, ನಮ್ಮ ಶುಂಠಿ ನಾವು ಕೊಡ್ಬೋದಾ ಬೇಡವಾ ಅಂತ ನಾವು ಡೈಲಿ ವಿಚಾರಿಸ್ತಾ ಇರ್ತೀನಿ. ಸೊ ಅದರಿಂದಾಗಿ ಅದೇ ಅಪ್ಡೇಟ್ಸ್ನ ನಾನು ನಿಮಗೆ ನೀಡ್ತಾ ಹೋಗ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.